ಬಜ್ಜೆ ಹಾಂ ಇಜ್ಜಿ
ಬಿನ್ನೇರು ಇತ್ತೇರು. ಬಿನ್ನೇರು ಇತ್ತೇರು ಪುರ ನಮ್ಮನ ಇತ್ತೆ ಫೋನ್ ಕರೆಂಟ್.
ಹೋದ ಬಸದಲ್ಲಿ
ಅವು ಕಡಿ ರಡ್ಡು ಮಾಡಲ್ ಇಂಚ ಉಂದಿತ್ತನಿಗೆ ಐನು.
ಅವು ಬಿಡ್ತಿಲ್ಲ.
ಪೋಯಿನ ಐನ್ ಪೂರ ತುಂಬುದು ಅವು.
ಹಾಂ ಹಾಂ ನಂಗೇನೆ ಗೊತ್ತಿತ್ತು, ನಿಂಗೇ ಗೊತ್ತು.
ಹ್ಮ್ ಐಕ್ ಸೂಟ ಎಲ್ಲ ಚೂರು ಗೊಬ್ಬರ ಎಲ್ಲ ಬಾರ್ದನೆ.
ತಿಂದು ಹ್ಞೂ ತಿಂತೀನಿ. ಹಾಂ ನೋಡಿ, ಗೇರು ಹಣ್ಣು ನೋಡಿ ಎಷ್ಟು ಉಂಟು ನೋಡಿ ಇದರಲ್ಲಿ.
ಹತ್ರ ಮನೆ.
ಹತ್ರ ಮನೆಯದು ಇದು.
ಹಾ, ಸಂಪಿಗೆ ಹೂ, ಪರಿಮಳದ ಹೂ, ಸಂಪಿಗೆ ಹೂ.
ಸಂಪಿಗೆ ಎರಡು ರೀತಿದು ಉಂಟದು ಇದರಲ್ಲಿ,
ಇಲ್ಲಿ ನೋಡಿ, ಇಲ್ಲಿ ಸಂಪಿಗೆ ಹೂ, ಸಂಪಿಗೆ ಹೂವಿನ ಮರ ಇದು.
ಹಳದಿ ಮತ್ತು ಇದು ಆಗಿದೆ ಆಯ್ತಾ ನಿನ್ನೆದ ಅಂತ.
ಹ್ಮ್.
ಉಂಡ.
ಅವು ಬೂರ್ಲಿ.
ಅವು ಅರಲ್ದುಂಡು ಪೂರ.
ಹಾಂ ಅತ್ತು ಅರಾದ್ರಿ ಅವು ಕೋಡೆದವು ಅಂದ್ ಆತ.
ಹಾ, ಕೋಡೆದವು.
ಹ್ಞೂ ಅಂಚ ಬೂರ್ನೆ ಓ ಅಲ್ಲುಂಡು
ಐದು ಮಿತ್ತು ಬರ್ತೀರ.
ಅಂದು ಉಚ್ಚುಲ ಇಪ್ಪುನದ ಏಟು ಉಚ್ಚು ಮಂದ ಬರ್ಪುಂಡದ ಸಂಪಿಗೆ ಸಂಪ್ ಸಂಪ್
ಅಂದ್ ಮುರಾಣಿ ಅಲ್ಲ ಇತ್ತಿನ ಗಿರ್ಜಾಕನಂಡೆ ಕೋದಿತ್ತು.
ಇತ್ತಿನ ದೆಟ್ಟೆ ಉಂಡ ಅಂಚ ಇತ್ತೆ ದೆಟ್ಟೆ ಇತ್ತಿಜ್ಜದ.
ಹಾ. ಇತ್ತೆ.
ಹಾಂ ಸಂಪಿಗೆ ಮುದಲ್ಗೆ ಮಾತ್ರ ಪರಿಮಳ ಅದಾ?
ಈ ಹೂವು ನರ್ಸರಿಯಲ್ಲಿ ಸಿಗ್ತದೆ, ಚಂದ ಆಗ್ತದೆ. ಮತ್ತೆ ಇದು ಇದೇ ಆಗಿರ್ಬೇಕು.
ಅಲ್ಲ, ಇದೇ ಬೇರೆ ಸಿಗುದಾ? ದೊಡ್ಡ ದೊಡ್ಡ ಹೂ ಉಂಟು ಅದರದ್ದು.
ಹಾ, ಅದ್ರಲ್ಲಿ ದೊಡ್ಡ ದೊಡ್ಡ ಉಂಟು. ಕ- ಅದು ಕಸಿ ಕಟ್ಟಿದ್ದ ಅಂತ. ಹೋಗುವ,
ಇದು
ಒಳ್ಳೆ ರೇಟ್ ಉಂಟು ಇದಕ್ಕೆ, ಗುಡ್ಡದಲ್ಲಿ ಆಗುದಿಲ್ಲಿ. ಇದು ಕಾಡು ಕುಂಡಕೋರಿ,
ನಮ್ಮ ಮನೆ ಬರೋದು ಬೇರೆ ಅಲ್ಲ.
ಅದ್ ಬೇರೆಯಾ ಅಂತ ನೋಡಿ ಇಲ್ಲಿ ನೋಡ್ತಾ ಉಂಟಲ್ಲಿ. ಇದಕ್ಕೆಂತ ಹೇಳುದು ಇದರಲ್ಲಿ?
ಇದಕ್ಕೆ ತಪ್ಪು.
ಹ್ಮ್ ಎರ್ಪೆ ತಪ್ಪು, ತಲೆನೋವಿಗೆಲ್ಲ ಆಗುದಕ್ಕೆ ಕನ್ನಡದಲ್ಲಿ ಹೇಳಿದ್ದಾರೆ ಕಸರಕನ ಅದಲ್ವಾ?
ಅದಕ್ಕೆ ನನಗೆ ಕನ್ನಡದಲ್ಲಿ ಗೊತ್ತಿಲ್ಲ. ಅದಲ್ಲ ಅದಲ್ಲ, ಕಸರಕ ಇದು ಕಾಯರ್ತ ಕಾಯ.
ಹಾ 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 ಹಾ
ಸ್ವಲ್ಪ ಸೊಪ್ಪು ಬೇಕು ನಮಗೆ. ಕೆಲ ನಮ್ಮ ಮನೇಲಿ ಉಂಟು ದೊಡ್ಡ ದೊಡ್ಡ ಮರ, ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ. ತುಂಡು ಮಾಡಿದ್ದಾರೆ ಮರವನ್ನು ಕಾಣಬೇಕು. ಅದು ಸ್ವಲ್ಪ ಉಂಟು ಕೆಲ ಕೆಲ ಚಂದ ಮಾಡಿ ಚಿಗುರು ಬಂದೆ.
ನೋಡಿ, ಇದು ಅಬ್ಬಳಿಗೆ ತಂದೆವು. ನಿಮ್ಮಲ್ಲಿ ನೋಡಿದ್ರಲ್ಲ ಲೈಟ್ ಪಿಂಕ್ ಇತ್ತು, ಅದು ಹತ್ರ ಮನೆಯದ್ದು. ಬೇರೆ ಬೇರೆ ಕಲರ್ ಇತ್ತು ಅದರಲ್ಲಿ, ಬೇರೆದ್ರಲ್ಲಿ ಬೀಜ ಇಲ್ಲ.
ಹಳದಿ ಉಂಟು, ಅದು ಮಳೆಗಾಲದಲ್ಲಿ ತಂದಿಡಬೇಕು
ಹಾ, ಅದ್ ಅದು ಗಿಡ ಅಂತೆ, ಇದು ಬೀಜ ಲೈಟ್ ಪಿಂಕ್, ಅದಕ್ಕೆ ತಂದದ್ದು ಅವರು ಕೊಟ್ಟರು, ತಂದೆವು. ಹಾಗೆ ಮತ್ತೆ ಇದೆಲ್ಲ ಇದರಲ್ಲಿ ಎಂತದು ಓಡ್ತಾ ಉಂಟು, ಇದು ಇರುವೆ ಎಂತದು ವೈಟ್.
ಬೀಜ, ಅದು ಬೇಕು ನನಗೆ. ಎಬೆ ಎಬೆ ಹುಳ ಉಂಟಂತ ಇಲ್ಲಿಗ ಕಪ್ಪಾಗಿ ಕಾಣ್ತದೆ.
ಹ್ಮ್ ಅದೇ ಅದೇ ಕಾಣ್ತದೆ ಕಾಣ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಸೂಂಟನ ಹಾಕಿ ಆಯ್ತು. ಸೂಂಟನ ಅಂತ ಹೇಳಿದ್ರೆ ಆ, ಸುಡು ಮಣ್ಣು ಬರ್ತದಲ್ಲ, ಸುಟ್ಟ ಮಣ್ಣು ಎಲ್ಲ ಕಸ ಮಣ್ಣನ್ನೆಲ್ಲ ಸೇರಿಸಿ ಅದನ್ನು ಬೆಂಕಿ ಕೊಡುದು. ಅದು ಸ್ವರಕ್ಕೆ ಎಂತದಾಗಿದೆ. ಬೆಳಿಗ್ಗೆ ಅಥವಾ ಸಂಜೆ ಕೊಡ್ಬೇಕು. ಸಂಜೆ ಜಾಸ್ತಿ ಗಾಳಿ ಇರ್ತದೆ, ಬೆಳಿಗ್ಗೆ ಅದಕ್ಕೆ ಬೆಳಿಗ್ಗೆ ಬೇಗ ಕೊಡುದು. ಆಗ ಹಾರುದಿಲ್ಲ ನೋಡಿ, ಬೆಂಕಿ ಜಾಸ್ತಿ ಹಾರುದಿಲ್ಲ. ಇಲ್ಲದ್ರೆ ಹಾರಿ ಎಲ್ಲಿಯಾದ್ರೂ ಬಿದ್ರೆ ಅಂತ ಹೇಳಿ ಎಲ್ಲ ಉರಿತದೆ. ಮತ್ತೆ ಅದು ಬೆಂಕಿ ಎಲ್ಲ ಆರಿದ ನಂತರ, ತಣ್ಣಗಾದ ನಂತರ ನಮ್ಗೆ ಇದು ಕೃಷಿಗೆ ಅಂದ್ರೆ ಎಲ್ಲ ಗಿಡಗಳಿಗೆಲ್ಲ ಬೇಕಾಗ್ತದೆ. ಹಾಗೆ ಅದನ್ನು ಬೆಳಿಗ್ಗೆ ಬೆಳಿಗ್ಗೆ ಹಾಕುದು. ಹಾಗೆ ಭಯಂಕರ ಗಾಳಿ ಉಂಟು. ಇದ್ರ ರಸ ನೋಡಿ ಸಿಗುದೇ ಇಲ್ಲ.
ಹ್ಮ್ ಅದು ಸಿಗುದಿಲ್ಲ ಆ ಬೆಕ್ಕೊಂದು.
ಅದಕ್ಕೆ ಇಲ್ಲಿ ನೋಡಿ ಅದರದ್ದು ಪೆಟ್ಟಾಗಿದೆ, ಎಂತದೋ ಆಗಿದೆ ಇಲ್ಲಿ. ಅದಕ್ಕೆ ಎಣ್ಣೆ ಹಚ್ಚಲಿಕ್ಕೆ.
ಅಲ್ಲಿ ಅಲ್ಲಿ ಆ ಸೈಡ್ ಬಿಡುದಿಲ್ಲ ಅಂತ ಆ ಬೆಕ್ಕು.
ಈ ಸೈಡ್ ಈ ಸೈಡ್ ಬಾ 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 ಬಾ, ಎಣ್ಣೆ ಹಾಕುವ. ಎಣ್ಣೆ ಇದರದ್ದು ಪೊನ್ನೆದೆಣ್ಣೆ.
ಒಂದು ಬೆಕ್ಕು ಇಲ್ಲಿ ಇಲ್ಲ ಬಿಡುದಿಲ್ಲ ಆಯ್ತಾ.
ಹ್ಮ್ ಸಾಕಾ?
ಹಾ ಸಾಕು ಸಾಕು.
ಈ ಬೆಕ್ಕಿಗೆ ಉಂಟಲ್ಲ ಹಾಕ್ಲಿಕ್ಕೆ ಎಣ್ಣೆ ಹಚ್ಲಿಕ್ಕೆನೆ ಬಾರಿ ಕಷ್ಟ ಇದೆ. ಹಚ್ಚಿ ಆಯ್ತು. ಅದೆಂತ ಗೊತ್ತುಂಟ, ಪೊಣ್ಣೆದೆಣ್ಣೆ ಅಂತ ಬರ್ತದೆ, ಹೊಣ್ಣೆಕಾಯಿ ಬರ್ತದಲ್ಲ ಅದರದ್ದು ಎಣ್ಣೆ. ಅದು ಸಿಗುದು ಬಾರಿ ಅಪರೂಪ, ಕೆಲವೊಂದು ಅಂಗಡಿಯಲ್ಲಿ ಸಿಗ್ತದೆ. ಅದು ಮನುಷ್ಯರಿಗೆ ಆಗಿರ್ಲಿ, ಮನುಷ್ಯರಿಗೆ ಪ್ರಾಣಿಗಳಿಗೆ ಯಾರಿಗೆ ಕೂಡ ಕಜ್ಜಿ ಎಂತದೋ ಇದ್ರು ಅದನ್ನು ಹಚ್ಚಿದ್ರೆ ಸಾಕು, ಎರಡು ಮೂರು ದಿನದಲ್ಲೇ ನಿಲ್ತದೆ. ಅದು ನಂಜಿ ನಂಜು ಇರ್ತದಲ್ಲ ಮೈಯಲ್ಲೆಲ್ಲ ನಂಜು ಇರ್ತದೆ ಕೆಲವರಿಗೆ, ಎಂತದು ಆಗಿ ನಂಜಿ ನಂಜಿನ ಬಾಡಿ ಇದ್ರೆ ಅಂತವರಿಗೆ ಇದು ಆ ಎಣ್ಣೆ ಹಾಕ್ತಾರೆ. ಈಗ ಕೆಲವರಿಗೆ ಈ ರೀತಿ ನಂಜು ಇರ್ತದಲ್ಲ, ಇಂಥ ವಿಷಯಗಳಲ್ಲೆಲ್ಲ ನಂಜು ಇರ್ತದಲ್ಲ, ಅದಕ್ಕೆಲ್ಲ ಹೇಳ್ತಾರೆ ಕೆಲವರು, ನಿಮ್ಗೆಲ್ಲ ಪೊಣ್ಣೆದೆಣ್ಣೆ ಕೊಡ್ಬೇಕು ಅಂತ ಹಾಗೆ ಹೇಳ್ತಾರೆ ಕೆಲವು ಇದ್ರಲ್ಲಿ ತುಳು ಭಾಷೆಯಲ್ಲಿ. ಹಾಗೆ ಇದನ್ನು ಬ ಎಂತದು ಕಜ್ಜಿ ಎಲ್ಲ ನಂಜಾದಕ್ಕೆ ಬಾರಿ ಒಳ್ಳೇದು. ಅದಕ್ಕೆ ನಮ್ಮ ಮನೆಯಲ್ಲಿ ಪ್ರಾಣಿ ಇದು ಬೆಕ್ಕಿಗೆ ನಾಯಿಗೆ ಎಂತದಾದ್ರೂ ಅದು ನಮಗೆ ಕೂಡ ಕಜ್ಜಿ ಆದ್ರೂ ಅದನ್ನೇ ಹಚ್ಚುದು, ಬೇಗ ನಿಲ್ತದೆ ಪೊಣ್ಣೆದೆಣ್ಣೆ.
ಕೆಲವೊಂದು ಅಂಗಡಿಯಲ್ಲಿ ಸಿಗುದು ಭಾರಿ ಅಪರೂಪ ಅದು. ಹಾಗೆ ಹತ್ತಿರದ ಮನೆಗೆ ಹೋಗಿದ್ದೆವು, ಅಲ್ಲಿ ತುಂಬಾ ಹೂಗಳೆಲ್ಲ ಉಂಟು. ನನಗೆ ಖುಷಿಯಾಗುದು ಎಲ್ಲಾದ್ರೂ ತುಂಬಾ ಗಾರ್ಡನ್ ಎಲ್ಲ ನೋಡುವಾಗ, ಹೂಗಳನ್ನೆಲ್ಲ ನೋಡುವಾಗ. ಹಾಗೆ ಅವರು ಅದು ಇದದ್ದು ಆ ಲೈಟ್ ಪಿಂಕ್ ಅಬ್ಬಳಿಗೆ ಹೂ ಉಂಟಲ್ಲ, ಅದರದ್ದು ಇದು ಕೊಟ್ರು, ಬೀಜ ಕೊಟ್ರು, ಅದನ್ನು ಹಾಕಿದ್ದೇವೆ. ಹಾಗೆ ಇನ್ನು ಮಳೆಗಾಲದಲ್ಲಿ ಬೇಕಿದ್ರೆ ಬನ್ನಿ ಅಂತ ಹೇಳಿದ್ರು ತಕೊಂಡೋಗ್ಲಿಕ್ಕೆ. ಮತ್ತೆ ನಮ್ಮ ಸಹ ನಾವು ಕೊಡ್ತೇವೆ, ಇದ್ರೆ ಅವರು ಬಂದ್ರು ಬಂದ್ರೆ ನಮ್ಮ ಸಹ ನಾವು ಹೂಗಳನ್ನೆಲ್ಲ ಕೊಡ್ತೇವೆ, ಅವರು ಸಹ ಕೊಡ್ತಾರೆ. ಹಾಗೆ ಚಂದ ಚಂದದ ಹೂ ಇತ್ತು, ನೋಡಿದ್ರಲ್ಲ ಎಷ್ಟು ಡಿಫ್ರೆಂಟ್ ಆದ ಹೂ ಸಹ ಅಂತ. ಅರನೆ ನೋಡಿ, ಅರನೆ ಓತಿಗೆ ಆತ ದಮಕ್ಕಂತೇಳಿ ಹಾರಿತು. ಎಂತ ನೋಡುವಾಗ ಓತಿಗೆ ಆತ ಓತಿಗೆ. ಈಗ ಬೆಕ್ಕು ಬಂದ್ರೆ ಮಾತ್ರ ಹಿಡಿತದೆ. ಈಗ ನಾನು ಮಾತಾಡಿಕೊಂಡು ಇಲ್ಲಿ ಬಂದ್ರೆ ಹತ್ರ ಬೆಕ್ಕು ಹಿಡಿತದೆ ನೋಡಿ. ಓತಿಗೆ ಆತ ಹತ್ರ ಹೋಗುವಲ್ಲ ಸ್ವಲ್ಪ. ಹಾಗೆ ಅದು ಎಂತ ಹಾರುದಿಲ್ಲ, ಅದು ತನ್ನಷ್ಟಕ್ಕೆ ಹೋಗ್ತದೆ. ಅದಕ್ಕೆ ಉಪದ್ರ ಮಾಡಿದ್ರೆ ಮಾತ್ರ ಅದು ಅಲ್ಲ ಓತಿಗೆ ಆತ, ಉಪದ್ರ ಮಾಡಿದ್ರೆ ಮಾತ್ರ ಅಲ್ಲ ನೀನು ಹಾರುದು. ನೋಡಿ ಇಷ್ಟು ಫ್ರೂಟ್ಸ್ ತಂದಿದ್ದಾರೆ ಮನೇಲಿ ಅಪ್ಪ. ದಾಳಿಂಬೆ, ಆಪಲ್, ಆರೆಂಜ್. ಆರೆಂಜ್ ಒಂದು ಆರೆಂಜ್ ಕಲರಲ್ಲಿ ಬರ್ತದೆ, ಸಿಟ್ರೋನ್ ಅಲ್ಲ ಆರೆಂಜ್, ಅದು ಟೇಸ್ಟ್ ಇರ್ತದೆ. ಮತ್ತೆ ಈ ದ್ರಾಕ್ಷಿ, ಇದು ಸೀಡ್ಲೆಸ್ ಅಲ್ಲ,
ಹೌದು, ಬೀಜ ಎಲ್ಲ.
ಬೀಜ ಇಲ್ಲ ಅದು. ನನಗೆ ಬೀಜ ಇರ್ತದಲ್ಲ ಅದು ಟೇಸ್ಟ್, ಇದಷ್ಟು ಟೇಸ್ಟ್ ಇಲ್ಲ.
ಅದು ಸ್ವಲ್ಪ ಹುಳಿ ಹುಳಿ ಇರ್ತದೆ.
ಹುಳಿ ಇರ್ತದೆ, ಇದಷ್ಟು ಟೇಸ್ಟ್ ಇರೋದಿಲ್ಲ. ಹಾಗೆ ಆರೆಂಜ್ ನನ್ನ ಫೇವ್ರೆಟ್ ಆರೆಂಜ್. ಇದೆಲ್ಲ ನಾನು ತಿನ್ನುವುದೇ ಇಲ್ಲ ಇದೆಲ್ಲ.
ಅದಷ್ಟು ಚಿಕ್ಕದೊಳಗಿಲ್ಲ ಇದು ಆ್ಯಪಲ್.
ಹ್ಮ್ ಆ್ಯಪಲ್ ಅಲ್ಲ. ಹ್ಮ್ ನೋಡಿ ಬಸಳೆ ಉಂಟಲ್ಲ, ಬಸಳೆ ದೊಂಪ, ಬಸಳೆ ಚಪ್ಪರ. ಹಾಗೆ ಅಂಗಡಿಗೆ ಅಲ್ಲಿ ಕೇಳಿದಾರಂತೆ ಸ್ವಲ್ಪ ಅದು ಕಟ್ಟು ಕೊಡಬೇಕು ಅಂತೇಳಿ, ಬಸಳೆ ಕಟ್ಟು ಬಸಳೆ ಕಟ್ಟಬೇಕು ಅಂತೇಳಿ. ಹಾಗೆ ಇದನ್ನು ಈಗ ತೆಗಿಲಿಕ್ಕುಂಟು. ಬಸಳೆ ಚಂದ ಚಂದ ಬಸಳೆ ಆಗಿದೆ ನೋಡಿ, ಈ ರೀತಿ ಉಂಟು. ದೊಡ್ಡ ದೊಡ್ಡ ಎಳೆಯ ಬಸಳೆ ಆಗಿದೆ ನೋಡಿ. ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಬಸಳೆ ಎಲೆ, ದೊಡ್ಡ ದೊಡ್ಡ ಎಲೆ ಉಂಟು. ಇದು ಒಂದು ಚಪ್ಪರ, ಇನ್ನೊಂದು ಚಪ್ಪರ ತೋರಿಸ್ತೇನೆ. ಅದರಲ್ಲಿ ಅಷ್ಟು ಚಂದ ಬೆಳಿಲಿಲ್ಲ ಬೆಳಿಲಿಲ್ಲ ಈ ಸಲ.
ಈ ಸಲ ಅದು ಎಲ್ಲ ತೆಗ್ದೇವೆ ಒಮ್ಮೆ.
ಹಾಗೆ ಇಲ್ಲಿ ಇದ್ರಲ್ಲಿ ಚಂದ ಆಗಿದೆ ನೋಡಿ. ನೋಡಿ ಇದು ದಪ್ಪದ ದಂಟಿನ ಬಸಳೆ, ಒಳ್ಳೆದುಂಟು ಇದು. ಎಂಥದೇ ಕಟ್ಟು ಕೊಡ್ಬೇಕೀಗ ನೋಡಿ. ಈ ಚಪ್ಪರ ಅಷ್ಟು ಚಂದ ಬರಲಿಲ್ಲ ನೋಡಿ, ಇದು ಒಮ್ಮೆ ತೆಗ್ದಿದ್ದೇವೆ. ಅದರಲ್ಲಿ ಹೂ ಬಿಡುದೇ ಜಾಸ್ತಿ. ಯಾವಾಗ್ಲಿನ ಚಪ್ಪರ ಉಂಟಲ್ಲ ನಮ್ದು ಅವತ್ತಿನದು, ಅದರಲ್ಲಿ ನೆಟ್ಟದ್ದು. ಈ ಸಲ ಹೂ ಹೂವು ಬಿಟ್ಟು ಸ್ವಲ್ಪ ಪದಾರ್ಥಕ್ಕೆ ಮಾತ್ರ ತೆಗ್ದದ್ದು. ಆ ಚಪ್ಪರದಲ್ಲಿ ಚಂದ ಆಗಿದೆ ನೋಡಿ, ಚಿಕ್ಕ ಚಪ್ಪರ ನೋಡಿ, ಅದರಲ್ಲಿ ಚಂದ ಬಂದಿದೆ. ಹಾ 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 ಹಾಗೆ ಇದರಲ್ಲಿ ಕೂಡ ಚಂದ ಬಂದಿದೆ ನೋಡಿ, ಚಿಕ್ಕ ಚಪ್ಪರ. ಈ ರೀತಿ ಇದೆರಡದ್ರು ಕೊಡ್ಲಿಕ್ಕಿಲ್ಲ, ಅದ್ರದ್ದು ಮಾತ್ರ ತೆಗೆಯುವುದು.
ಇಲ್ಲಿ ಬಸಳೆನೆಲ್ಲ ಕಟ್ಟಿ ಇಟ್ಟಿದ್ದೇವೆ ನೋಡಿ, ಇಲ್ಲಿ ಹೊರಗಿಟ್ಟದ್ದು ಕಟ್ಟಿ. ಎಷ್ಟು ಹತ್ತು ಕಟ್ಟುಂಟು, ಇನ್ನೂ ಸಹ ಬಸಳೆ ಉಂಟು. ಅದನ್ನು ಮತ್ತೆ ತಗೊಂಡು ಹೋಗುದು, ಅಂದರೆ ಒಂದು ಎರಡು ದಿವಸ ನಂತರ. ಇದೊಮ್ಮೆ ಖಾಲಿ ಆಗಲಿ ಅಲ್ಲಿ ಅಂಗಡಿಯಲ್ಲಿ. ಇಲ್ಲಿ ಮಡಲು ಉಂಟಲ್ಲ, ಅದರ ಮೇಲೆ ಇಟ್ಟದ್ದು. ಅದೊಂದು ರಾಗಿ ಜ್ಯೂಸ್ ಮಾಡಿದ್ದು ನಾವು, ರಾಗಿ ಅಂತಂದು ಅದನ್ನು ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿದ್ದು. ಮತ್ತು ಪೌಡ್ರ್ ಉಂಟು ಸಿಗ್ತದೆ, ಒಂದು ರೆಡಿ ರೆಡಿ ಪೌಡ್ರ್ ಸಿಗ್ತದೆ, ಅದನ್ನು ಹಾಕಬೇಡಿ ನೀವು. ಈ ಜ್ಯೂಸ್ ಮಾತ್ರ ಭಾರಿ ಒಳ್ಳೆಯದು ಈ ಬೇಸಿಗೆಗೆ.
ರಾಗಿ ಜ್ಯೂಸ್, ರಾಗಿ ಜ್ಯೂಸ್ ಅಲ್ಲ, ಇದೊಂದು ರೀತಿಯಲ್ಲಿ ಮಣ್ಣಿ ಕಷಾಯ ರೀತಿಯಲ್ಲಿ ನಾವು ಇದು ಮಾಡ್ತೇವೆ ನೋಡಿ.
ರಾಗಿ ಮಣ್ಣೆಲ್ಲ ಕಷಾಯ, ಮೊನ್ನೆ ಆದರೆ ಸ್ವಲ್ಪ.
ರಾಗಿದ್ದು ನಮ್ಮ ಮನೆಯಲ್ಲಿ ಈಗ ಇದನ್ನೇ ಮಾಡುದು ಹೆಚ್ಚಾಗಿ. ಇದು ಭಾರಿ ಒಳ್ಳೇದು. ತುಂಬಾ ಬಿಸಿ ಬಿಸಿ ಅಲ್ಲ, ಈಗ ಹೊರಗೆ ಭಯಂಕರ ಬಿಸಿಲು, ಜಾಸ್ತಿ ಬಿಸಿ, ತುಂಬಾ ತಂಪು ಇದು ರಾಗಿದ್ದು. ಹಾಗೆ ನಮ್ಮ ಮನೆಯಲ್ಲಿ ನಾವು ಕುಡಿತಾ ಇರ್ತೇವೆ. ಹಾಗೆ ಯಾರಿಗಾದ್ರೂ ನಿಮ್ಮ ಮನೆಯಲ್ಲಿ ಆ ಇದು ತುಂಬಾ ಬಿಸಿಯಾಗಿ ತಂಪು ಬೇಕು ಅಂತಿದ್ರು, ದಿನಕ್ಕೆ ಒಂದು ಕುಡ್ದು ನೋಡಿ, ಮತ್ತೆ ನೋಡಿ ನಿಮ್ಮ ಬಾಡಿಯಲ್ಲಿ ಅಂದ್ರೆ ತಂಪು ತುಂಬಾ, ಅದಕ್ಕೋಸ್ಕರ ಇದನ್ನು ಕುಡೀರಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಬಸಳೆ ಸೇಲ್ ಮಾಡಿದ್ದೆವು. ಅಂದ್ರೆ ಅಂಗಡಿಯಲ್ಲಿ ಕೇಳ್ತಾರೆ, ಹಾಗೆ ಎರಡು ಅಂಗಡಿಗೆ ಕೊಡ್ಲಿಕ್ಕಿತ್ತು. ಆ ಒಬ್ರಿಗೆ ಕೊಟ್ರೆ ಇನ್ನೊಬ್ರು ನಮ್ಗೆ ಕೊಡ್ಲಿಲ್ಲ ಹೇಳ್ತಾರಲ್ಲ, ಅದಕ್ಕೆ ಎರಡು ಅಂಗಡಿಗೆ ಕೊಡ್ಲಿಕ್ಕಿತ್ತು. ಐದೈದು ಕಟ್ಟು, ಹತ್ತು ಕಟ್ಟು. ಆ ಒಂದು ಕಟ್ಟಿಗೆ ಎಷ್ಟು ಎಷ್ಟು?
ಒಂದು ಕಟ್ಟಿಗೆ ಒಂದು ಅಂಗಡಿಯಲ್ಲಿ ನಲವತ್ತು ರೂಪಾಯಿ ಕೊಟ್ಟಿದ್ದಾರೆ, ಮತ್ತೊಂದು ಅಂಗಡಿಯಲ್ಲಿ ಇಪ್ಪತ್ತೈದು ರೂಪಾಯಿ,
ಹಾ ಹಾ ಹೌದು, ಇಪ್ಪತ್ತೈದು. ಹಾ ಹಾಗೆ ಒಂದು ಅಂಗಡಿಯಲ್ಲಿ ನಲ್ವತ್ತು ರೂಪಾಯಿ, ಇನ್ನೊಂದು ಅಂಗಡಿಯಲ್ಲಿ ಇಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ ಒಂದೊಂದು ರೇಟು ಒಂದೊಂದು ಅಂಗಡಿಯಲ್ಲಿ ಇರ್ತದೆ. ಈಗ ಮಂಗಳೂರಲ್ಲಿ ಬಿಸಿ ಜಾಸ್ತಿ ಆದಾಗ ಆ, ಬಸಳೆಗೆ ರೇಟ್ ಜಾಸ್ತಿ, ಕೆಲವರು ಗೊತ್ತಿರ್ಬೋದು. ಅಂದ್ರೆ ಯಾಕೆಂತ ಹೇಳಿದ್ರೆ ಬಸಳೆ ತುಂಬಾ ತಂಪು, ತುಂಬಾ ಅಂದ್ರೆ ಈ ಇಲ್ಲಿ ಹೈಯೆಸ್ಟ್ ಸೇಲ್ ಆಗುದು ಅದುವೇ ಬಸಳೆ, ಗೊತ್ತು ಉಂಟಲ್ಲ ಅದು. ಹಾಗೆ ಅದನ್ನೆಲ್ಲ ಸೇಲ್ ಮಾಡಿ ಆಗಿದೆ, ನಮಗೆ ಸಿಕ್ಕಿದೆ. ಹತ್ತು ಕಟ್ಟಲ್ಲಿ ಒಂದು ಐದು ಕಟ್ಟಿಗೆ, ಐದು ಕಟ್ಟು ಅಂದ್ರೆ ಒಂದೊಂದು ಕಟ್ಟಿಗೆ ಇಪ್ಪತ್ತೈದು, ಮತ್ತೆ ಐದು ಕಟ್ಟಿಗೆ ಒಂದೊಂದು ಕಟ್ಟಿಗೆ ನಲ್ವತ್ತು ರೂಪಾಯಿ ಹಾಗೆ ಕೊಟ್ಟಿದ್ದಾರೆ. ಕೆಲವೊಂದು ಅಂಗಡಿಯಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹಾಗೆಲ್ಲ ಇರ್ತದೆ. ಒಳ್ಳೆ ರೇಟ್ ಇರ್ತದೆ, ಹಾ ಒಳ್ಳೆ ರೇಟಲ್ಲಿ ಸಿಗ್ತದೆ.
ಎಂಬತ್ತು ರೂಪಾಯಿವರೆಗೆ ಉಂಟು, ಎಂಬತ್ತು ರೂಪಾಯಿ.
ಈಗ ಬಿಸ್ನೆಸ್ ಮಾಡುವವರಿದ್ರೆ ಈಗ ಸೇಲಿಗೆಲ್ಲ ಇದು ಒಳ್ಳೇದು ನೋಡಿ ಬಸಳೆ. ಹಾಗೆ ನಮ್ಮ ಮನೆಯಲ್ಲಿ ಅದು ಸೇಲ್ ಮಾಡಿ ಆಯ್ತು, ಹಾಗೆ ಅಷ್ಟು ಸಿಕ್ಕಿದೆ ನಮಗೆ. ನೀವು ಲೆಕ್ಕ ಮಾಡಿ, ಐದು ಕಟ್ಟು ಒಂದೊಂದಕ್ಕೆ ಇಪ್ಪತ್ತೈದು, ಐದು ಕಟ್ಟು ಒಂದೊಂದಕ್ಕೆ ನಲ್ವತ್ತು. ಹಾಗೆ ಒಂದು ದಿನದಲ್ಲಿ ಒಂದು ಚಪ್ಪರದಲ್ಲಿ ವಾರಕ್ಕೆ ಎರಡು ಅಥವಾ ಮೂರು ಸಲ ತೆಗ್ಲಿಕ್ಕೆ ಸಿಗ್ತದೆ, ಕೊಡ್ಲಿಕ್ಕೆ ಸಿಗ್ತದೆ. ಇನ್ನು ನಮ್ಮ ಮನೆಯಲ್ಲಿ ಮೂರು ಚಪ್ಪರ ಉಂಟು, ಒಂದು ಚಿಕ್ಕದು, ಎರಡು ಉಂಟಲ್ಲ, ಅದು ಇನ್ನೂ ಜಾಸ್ತಿ ಬೆಳಿಬೇಕಷ್ಟೇ. ಹಾಗೆ ಒಂದರಲ್ಲಿ ಹಾಗೆ ಸಿಗ್ತದೆ. ಹಾಗೆ ಜಾಸ್ತಿ ಚಪ್ಪರ ಇದ್ದವರಿಗೆಲ್ಲ ಭಾರಿ ಒಳ್ಳೇದು. ಹಾಗೆ ಎಲ್ಲ ವಿಷಯ ಬಸಳೆದ್ದು. ಈ ರೀತಿ ಮೀನುಗಳು,
ಅಲ್ಲಿ ಒಂದೇ ಕಡೆ ಉಂಟು, ಒಯ್ದಂತಲೇ ಉಂಟು, ಬರುದಿಲ್ಲ ಬರ್ತು.
ಹ್ಮ್ ಗಪ್ಪಿ ಮೀನು,
ತುಂಬ ಸತ್ತಿದೆ ಅಂತ, ತುಂಬ ಸತ್ತು ಹೋಯಿತು.
ಗಪ್ಪಿ ಮೀನುಗಳು ಇನ್ನು ಕಲರ್ ಕಲರ್ ತರಬೇಕು. ಹಾಗೆ ಇನ್ನು ಇವತ್ತಿನ ವಿಡಿಯೋ ಮುಗಿಸುವಲ್ಲ. ಹಾಗೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತ್ರ ಸಿಗುವ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.